ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಅಣ್ವಸ್ತ್ರ ಬೆದರಿಕೆ ನಡೆಯದು, ದಾಳಿ ನಿಲ್ಲಿಸುವಂತೆ ಅಂಗಲಾಚಿದ ಪಾಕಿಸ್ತಾನ, ದೇಶವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ. ಭಾರತ ಆರ್ಭಟಕ್ಕೆ ಟರ್ಕಿ, ಚೀನಾ ಶಸ್ತ್ರಾಸ್ತ್ರ ಬರ್ಬಾದ್, ಪಾಕ್ನ ಕ್ಷಿಪಣಿ, ಡ್ರೋನ್ ಅವಶೇಷಗಳ ಚಿತ್ರ ಬಹಿರಂಗ. ಬಂದ್ ಆಗಿದ್ದ ಭಾರತದ ಎಲ್ಲ 32 ಏರ್ಪೋರ್ಟ್ಗಳು ಪುನಾರಂಭ, ಗಡಿಭಾಗದ ಜನಜೀವನ ಕ್ರಮೇಣ ಸಹಜ ಸ್ಥಿತಿಗೆ. 40 ವರ್ಷ ಕುಡಿಯುವ ನೀರಿನ ಸಮಸ್ಯೆ ಇಲ್ಲ ಡಿಕೆಶಿ. 2-3 ದಿನಗಳಲ್ಲಿ ಗ್ರೇಟರ್ ಬೆಂಗಳೂರು ಜಾರಿ, ಪುಲಕೇಶಿನಗರದಲ್ಲಿ ಜಲಸಂಗ್ರಹಾಗಾರ ನಿರ್ಮಾಣಕ್ಕೆ ಡಿಸಿಎಂ ಶಂಕು. ಟೆಸ್ಟ್ ಕ್ರಿಕೆಟ್ಗೆ ಕಿಂಗ್ ಕೊಹ್ಲಿ ಗುಡ್ ಬೈ, ವಿರಾಟ್ ವಿದಾಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದಲ್ಲಿ ಬಿಸಿಲ ತಾಪ, ಹೆಚ್ಚಿದ ವಿದ್ಯುತ್ ಬೇಡಿಕೆ. ರಾಜ್ಯದಲ್ಲಿ ವಿದ್ಯುತ್ ಬೇಡಿಕೆ ಹೆಚ್ಚಿದರೂ ಕೊರತೆ ಇಲ್ಲ ಜಾರ್ಜ್. ಸಿಇಟಿ ಸಮಗ್ರ ಪ್ರಕ್ರಿಯೆ ಮತ್ತಷ್ಟು ವಿದ್ಯಾರ್ಥಿ ಸ್ನೇಹಿ, ಕಾಲೇಜುಗಳ ಪೋರ್ಟಲ್ಗೆ ಸುಧಾಕರ್ ಚಾಲನೆ. ಕನ್ನಡದಲ್ಲೂ ಚಾಟ್ ಬ್ಯಾಟ್ಗೆ ಕ್ರಮ ಸಚಿವ. ವೀಲಿ ತಡೆಗಟ್ಟಿ ಹೈಕೋರ್ಟ್ ತಾಕೀತು, ಕಠಿಣ ಕ್ರಮ ಕೈಗೊಳ್ಳಲು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ. ಷೇರುಪೇಟೆಯಲ್ಲಿ ವಿಜಯೋತ್ಸವ, ಕದನಕ್ಕೆ ವಿರಾಮ, ಮಾರ್ಕೆಟ್ಗೆ ಸಂಭ್ರಮ. 7 ತಿಂಗಳ ಗರಿಷ್ಠ ಮಟ್ಟ ತಲುಪಿದ ಸೂಚ್ಯಂಕ. 17ಕ್ಕೆ ಬೆಂಗಳೂರಿನಲ್ಲಿ ಐಪಿಎಲ್ ಪುನರಾರಂಭ. ಆರ್ಸಿಬಿ ಕೆಕೆಆರ್ ಪಂದ್ಯದೊಂದಿಗೆ ಮರುಚಾಲನೆ. 6 ತಾಣಗಳಲ್ಲಿ ಬಾಕಿ 17 ಪಂದ್ಯ.